ಹಾಯ್ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಶುಕ್ರವಾರ ಮಗನ ಸ್ಕೂಲಲ್ಲಿ Independence Day ನಡೀತಾ ಇತ್ತು, ಹೋಗಿದ್ದೆ. ಇಲ್ಲಿ ನಮಗೆ ಬ್ಯಾಡ್ಜ್ ಕೊಟ್ಟರು ಎಲ್ಲರಿಗೂ, ಪೇರೆಂಟ್ಸಿಗೆ ಮಾತ್ರ. ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದರು. ಎಂಟು ಗಂಟೆಗೆ ಬರೋಕೆ ಹೇಳಿದರು, ನಾವು ಎಂಟು ಕಾಲಾಗೋಗಿತ್ತು. ಆದರೂ ನಾನು ಸ್ವಲ್ಪ ಬೇಗನೆ ಹೋದೆ, ಯಾಕಂದರೆ ಶುಕ್ರವಾರ ಅಲ್ವಾ, ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತೆ. ನಾನು ಹೋಗೋ ಅಷ್ಟಕ್ಕೆ ಆಲ್ರೆಡಿ ಎಲ್ಲ ಜನ ತುಂಬೋಗಿದ್ರು. ನನಗೆ ಮೂರನೇ ಲೈನ್ ಏನೋ ಸಿಕ್ತು, ಅಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ವೀಡಿಯೋ ಮಾಡಿದೆ. ಅಷ್ಟು ಕ್ಲಾರಿಟಿ ಇರುತ್ತೋ ಇಲ್ಲೋ ಗೊತ್ತಿಲ್ಲ, ಸ್ವಲ್ಪ ಕ್ಲಾರಿಟಿ ಇಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ. ಫ್ಲಾಗೆಲ್ಲ ಆಯಿತು ಆರಿಸಿದ್ದು, ಮತ್ತು ಮಾರ್ಚ್ ಫಾಸ್ಟ್ ಎಲ್ಲ ಮಾಡಿದ್ರು. ನನ್ನ ಮಗನೂ ಸೇರಿದ್ದ, ಚಿಕ್ಕ ಮಗ. ತುಂಬಾ ಚೆನ್ನಾಗಿ ನಡೆಸ್ಕೊಟ್ರು ನಿಜವಾಗ್ಲೂ. ಅಂದರೆ ವರ್ಷ ವರ್ಷ ನಾನು ಬರ್ತೀನಿ, ಆದರೆ ಲಾಸ್ಟಲ್ಲಿ ಬಂದುಬಿಡ್ತೀನಿ. ಮಗನ್ನ ಬಿಟ್ಬಿಟ್ಟು ನಾನು ಮತ್ತೆ ಒಂದು ಹತ್ತುವರೆ ಹನ್ನೊಂದು ಗಂಟೆಗೆ ಬಂದು ಪಿಕಪ್ ಮಾಡ್ತಾಯಿದ್ದೆ. ಈ ಸತಿ ಇಲ್ಲ, ಹೋಗಲೇಬೇಕು ನನ್ನ ಮಗ ಅಂದಿದ್ದ, ಬರಲೇಬೇಕು. ಯಾಕಂದರೆ ನೈನ್ತ್ ಅಲ್ವಾ ಈ ವರ್ಷ, ನೆಕ್ಸ್ಟು ಟೆಂತು ಸ್ಟ್ಯಾಂಡರ್ಡು ಅವನು, ಮತ್ತೆ ಸ್ಕೂಲ್ ಲೈಫ್ ಮತ್ತೆ ಬರಲ್ವಲ್ಲ, ಅದರಿಂದ ಮತ್ತೆ ಚಿಕ್ಕ ಮಕ್ಕಳೆಲ್ಲ ಬಂದು ಡ್ಯಾನ್ಸ್ ಮಾಡ್ತಾಯಿದ್ರು. ರಿಯಲ್ ವಾಯ್ಸ್ ಕೊಡೋಕ್ಕಾಗಲ್ಲ, ಯಾಕಂದರೆ ಅದು ಕಾಪಿರೈಟ್ ಆಗುತ್ತೆ, ಅದರಿಂದ ವಾಯ್ಸ್ ಕೊಡ್ತಾಯಿದ್ದೀನಿ. ನಿಜವಾಗ್ಲೂ ಮಕ್ಕಳೆಲ್ಲ ಆಡ್ತಾಯಿದ್ರೆ ನನಗೆ ಸ್ಕೂಲ್ ಲೈಫ್ ನೆನಪಾಯಿತು. ಆಲ್ಮೋಸ್ಟ್ ಪೇರೆಂಟ್ಸ್ಗೆ ಅದು ನೋಡಿದಾಗ ಅದೇ ನೆನಪಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಆಡಿದ್ರು. ಫಸ್ಟ್ ಸ್ಟ್ಯಾಂಡರ್ಡಿಂದ ಟೆಂತ್ವರೆಗೂ ಮಕ್ಕಳು ಆಡ್ತಾಯಿದ್ದಿದ್ದು. ಸಾಂಗುಗಳು ಮಾತ್ರ ತುಂಬ ಚೂಸ್ ಚೆನ್ನಾಗಿರೋ ಚೂಸ್ ಮಾಡಿದರು. ಭಾಷೆ ಬೇರೆ ಆದರೇನು, ದೇಶ ಒಂದೇ ಅಲ್ವಾ. ಅದೇ ಥರ ತಮಿಳು, ತೆಲುಗು, ಮಲಯಾಳಮು, ಮತ್ತು ಗುಜರಾತಿ, ಬೆಂಗಾಲಿ ಎಲ್ಲ ಥರ ಸಾಂಗ್ಸು ಆಡಿದ್ರು. ಈ ಸಾಂಗ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಅದೇ ರಿಯಲ್ ವಾಯ್ಸ್ ಕೊಡೋಕ್ಕಾಗಿಲ್ಲ ಅಷ್ಟೇ. ನನಗಂತೂ ತುಂಬಾ ಇಷ್ಟ ಆಯಿತು. ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. ಎಂಟೂವರೆಗೆ ಸ್ಟಾರ್ಟ್ ಆಯಿತು ಪ್ರೋಗ್ರಾಮು, ಮುಗ್ದಿದ್ದು ಹನ್ನೆರಡು ಗಂಟೆ ಆಯಿತು. ಆದರೆ ಏನೋ ಪುಣ್ಯಕ್ಕೇನೋ ಗೊತ್ತಿಲ್ಲ, ಮಳೆ ಬಂದಿಲ್ಲ. ಇಲ್ಲಾಂದರೆ ತುಂಬ ಕಷ್ಟ ಆಗೋದು ಮಕ್ಕಳಿಗೆ. ಡೈಲಿ ಒಂಥರ ಚಿಕ್ಕ ಹನಿ ಹನಿ ಮಳೆ ಬರೋದು, ಒಂಥರ ಇರಿಟೇಟ್ ಆಗೋದು. ಆದರೆ ಇವತ್ತೇನೋ ಗೊತ್ತಿಲ್ಲ, ಮಕ್ಕಳ ಪುಣ್ಯನೋ ಏನೋ ಗೊತ್ತಿಲ್ಲ, ಮಳೆ ಬಂದಿಲ್ಲ. ಇಲ್ಲ ಪ್ರೋಗ್ರಾಮ್ ಎಲ್ಲ ಕೆಟ್ಟೋಗೋದು, ಚೆನ್ನಾಗಿರ್ತಾ ಇರಲಿಲ್ಲ. ಆ ಮಳೇಲಿ ಮಕ್ಳು ಏನು ಆಡ್ತಾರೆ ಹೇಳಿ ಅಲ್ವಾ. ಅದರಿಂದ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಆಡಿದ್ರು. ಇವರು ನೈನ್ತು ಟೆಂತು ಅನಿಸುತ್ತೆ. ಗು ಇದು ಗುಜರಾತಿ ಸಾಂಗಿಗೂ ಏನೋ ಗೊತ್ತಿಲ್ಲ, ತುಂಬ ಚೆನ್ನಾಗಿ ಆಡಿದ್ರು. ಎಷ್ಟು ಚೆನ್ನಾಗಿ ಮುದ್ದು ಮುದ್ದಾಗಿದ್ರು ಗೊತ್ತಾ. ಇದು ತಮಿಳ್ ಸಾಂಗು. ಎಲ್ಲ ಹೇಳಿಲ್ವಾ, ಎಲ್ಲ ಭಾಷೆ ಥರದ್ದು ಹಾಡಿದ್ರು. ಇವರು ಟೆಂತ್ ಅವರು ಫೈನಲಾಗಿ ಲಾಸ್ಟಲ್ಲಿ ಬಂದಿದ್ದರು, ಟೆಂತ್ ಸ್ಟ್ಯಾಂಡರ್ಡು. ತುಂಬಾ ಚೆನ್ನಾಗಿ ಆಡಿದ್ರು. ಲಾಸ್ಟ್ ಇಯರ್ ಅಲ್ವಾ, ಎಲ್ಲರೂ ಸೇರಿಕೊಳ್ಳಬೇಕಂತ ರೂಲ್ಸ್ ಇರುತ್ತಲ್ವ, ಅದರಿಂದ ಎಲ್ಲ ಮಕ್ಕಳು ಬ ಸೇರಿದರು. ತುಂಬಾ ಚೆನ್ನಾಗಿ ಡ್ಯಾನ್ಸ್ ಆಡಿದ್ರು, ನಿಜವಾಗ್ಲೂ ಖುಷಿ ಆಯಿತು ನನಗಂತ. ಹೇಳಿಲ್ವ, ನಾವು ಸ್ಕೂಲ್ಗೆ ಹೋಗ್ತಾ ಇದ್ದಾಗ ಭಾಷಣ ತುಂಬ ಹೊತ್ತು ಭಾಷಣ ಮಾಡ್ತಾಯಿದ್ರೆ ಬೋರ್ ಆಗ್ತಾಯಿತ್ತು. ಅಯ್ಯೋ ಭಾಷಣ ಯಾವಾಗ ಮುಗೀತಪ್ಪ, ಚಾಕ್ಲೇಟ್ ಕೊಟ್ಟರೆ ಸಾಕಪ್ಪ ಮನೆಗೆ ಹೊರ್ಟೋಗೋಣ ಅಂತ ಅನ್ನಿಸ್ತಾಯಿತ್ತು. ಅದೆಲ್ಲ ನೆನಪಾಗ್ತಾಯಿತ್ತು, ನಾನು ಹಿಂಗೆ ಮಾಡ್ತಾಯಿದ್ನಲ್ವ ಅಂದರೆ. ಇವಾಗ ಪೇರೆಂಟ್ಸ್ ಜಾಗದಲ್ಲಿ ಕೂತೋಗಿಂದ ಅವಾಗ ಆ ಥರ ಮೆಮೊರಿ ನೆನಪಾಯಿತು ನನಗಂತೂ. ತುಂಬಾ ಖುಷಿ ಆಯಿತು. ನಾನು ನಮ್ಮ ಕ್ಲಾಸಲ್ಲಿದ್ದಾಗ ಡಂಬಲ್ಸು, ಲೇಜಿಮ್ಸು ಅದೆಲ್ಲ ಸೇರ್ಕೊತಾ ಇದ್ವಿ, ಚೆನ್ನಾಗಿ ಆಡ್ತಾಯಿದ್ವಿ ನಿಜವಾಗ್ಲೂ ಸಹ. ಅಂದರೆ ಪ್ರಾಕ್ಟೀಸ್ ಚೆನ್ನಾಗಿ ಕೊಡೋರು ನಮಗೆ.
ಇಲ್ಲಿ ನೋಡ್ರಿ, ಗಾಂಧೀಜಿ ಥರ ಒಂಥರ ವೇಷ ಹಾಕಿದ್ರು. ಅದಂತೂ ತುಂಬಾ ಚೆನ್ನಾಗಿ ಎಲ್ಲ ಥರದ್ದು ವೇಷ ಹಾಕಿದರು. ಭಗತ್ ಸಿಂಗು, ಅಂಬೇಡ್ಕರು, ಗಾಂಧೀಜಿ, ಮತ್ತು ಇನ್ನು ತುಂಬ ಥರದ್ದು ಹಾಕಿದ್ರು. ತುಂಬಾ ಇಷ್ಟ ಆಯಿತು ನನಗಂತೂ. ಫೈನಲಾಗಿ ಟೆಂತ್ ಸ್ಟೂಡೆಂಟ್ ಅನಿಸುತ್ತೆ ಇವರೆಲ್ಲ. ಎಷ್ಟು ಚೆನ್ನಾಗಿ ಲಾಸ್ಟಲ್ಲಿ ಸಾಂಗ್ ಹಾಕ್ಬಿಟ್ಟು ಆಡಿದ್ರು. ಎಷ್ಟು ಆ ಸಾಂಗು ಹಾಕ್ತಾಯಿದ್ರೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಎಲ್ಲ ಮುಗೀತು, ಎಲ್ಲ ಸ್ವೀಟ್ ಹಂಚ್ತಾಯಿದ್ರು. ಲಾಸ್ಟಿಗೆ ನೋಡ್ರಿ, ಅಲ್ಲಿ ಗಣೇಶ ಎಷ್ಟು ಚೆನ್ನಾಗಿತ್ತು ಗೊತ್ತಾ? ಲಾಸ್ಟಿಗೆ ಲಾಡು ಕೊಟ್ಟರು. ಲಾಡು ತೊಗೊಂಡು ಮನೆಗೆ ಹೊರಟೆ. ಮನೆಗೆ ಬರೋಷ್ಟ್ರೊಳಗಡೆ ನಮ್ಮ ಮನೆಯವ್ರಿಗೆ ಇವತ್ತು ಹಾಫ್ ಡೇ ಇತ್ತು ಇಂಡಿಪೆಂಡೆನ್ಸ್ ಡೇಗೆ. ಮನೆಗೆ ಬರೋಷ್ಟ್ರೊಳಗೆ ಹಳಸ್ನಣ್ಣು ಕೊಯ್ದಿದ್ರು. ಎಷ್ಟು ಸ್ವೀಟ್ ಇತ್ತು ಅಂದರೆ, ಇದು ಸೀಸನ್ ಆಗೋಗಿದೆ, ಆದರೂ ಎಲ್ಲೋ ನಮ್ಮ ಮನೆಯವರು ತಮಿಳ್ನಾಡಿಗೆ ಹೋಗಿದ್ರು, ಅಲ್ಲಿಂದ ತಂದು ತರಿಸಿದ್ರಂತೆ. ಎಷ್ಟು ಸ್ವೀಟ್ ಇತ್ತು ಗೊತ್ತಾ? ತುಂಬಾ ಚೆನ್ನಾಗಿತ್ತು. ಬರೋಷ್ಟ್ರೊಳಗಡೆ ನಮ್ಮ ಮನೆಯವ್ರು ರೆಡಿ ಮಾಡಿ ಇಕ್ಕಿದ್ರು. ಎಲ್ಲ ತಿಂದು ಖುಷಿ ಪಟ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಗೊತ್ತಲ್ವ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಜವಾಗ್ಲೂ ಫ್ರೆಂಡ್ಸ್, ಸ್ವೀಟ್ ಮಾತ್ರ ಸಖತ್ತಾಗಿತ್ತು. ಇದು ಮಾತ್ರ ಹಳಸ್ನಣ್ಣು ಸೀಸನ್ ಇಲ್ಲ ಅನಿಸುತ್ತೆ, ಆದರೂ ಚೆನ್ನಾಗಿತ್ತು. ಈ ವಿಡಿಯೋ ಇಷ್ಟ ಆದರೆ ಗೊತ್ತಲ್ವ, ಲೈಕ್ ಮಾಡಿ, ಕಮೆಂಟ್ ಮಾಡಿ.